ಹಾಯ್ ಮತ್ತಿರಿಗ್ಲಾ ಹಾಯ್ ಪಂದು ಇನ್ನಿತ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಂದಿಲ್ಲ. ಅಂಚನೆ ಎನ್ನ ಚಾನಲ್ನಿಗಳು ಫಸ್ಟ್ ಟೈಮ್ ತುಪ್ಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಜಂಡ ಸಬ್ಸ್ಕ್ರೈಬ್ಲ ಮಲ್ಪ್ಲೆ, ಅಂಚ ಒಂಜಿ ಲೈಕ್ಲ ಮಲ್ಪ್ಲೆ, ಕಾಮೆಂಟ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪ್ಲೆ. ಇನಿ ಯಾನ್ ಚೌತಿ ಪೂಜೆದ ವಿಡಿಯೋ ಪಾಡೊಂದಿಲ್ಲ. ವಿಡಿಯೋ ಮಸ್ತ್ ಲೇಟ್ ಆದ್ ಬರೊಂದುಂಡು. ಎಂಕ್ ಒಂಚೂರು ಪರ್ಸ್ನಲ್ ಪ್ರಾಬ್ಲಮ್ ಇತ್ತಿನೇಟ್ ಹಸ್ರಾದ ಎಂಕ್ ವಿಡಿಯೋ ಪಾಡ್ರಿಗೆ ಆಯ್ಚಿ, ಅಂಚ ಒಂಚೂರು ಲೇಟ್ ಆಂಡ್. ಅಂಚಾದ್ ವಿಡಿಯೋ ಲೇಟ್ ಆಂಡಲ ನಿಕುಲು ಮಾತಿರ್ಲ ವಿಡಿಯೋನು ಕಂಟಿನ್ಯೂ ತೂದು ಸಪೋರ್ಟ್ ಮಲ್ತದು ಚಿನ್ನ ವಿಡಿಯೋ ನಾಯಿನತ್ತು ಶೇರ್ಲ ಮಲ್ಪಲೆ. ಎನ್ನ ಚೌತಿ ಪೂಜೆದ ವಿಡಿಯೋ ಉಂಡು, ಅಂಚನೆ ಸುಮಾರ ವಿಡಿಯೋದ ಉಂಡು. ಅವು ಪಂಡ ಬೇತೆ ಬೇತೆ ದಿನದಾತ್ ಅವೇ ಕಂಟಿನ್ಯೂ ವಿಡಿಯೋನೇ ಪಾಡ್ದೆ. ಅವೇನು ಚೌತಿದಾನೆ ರಡ್ಡ್ ಮೂಜಿ ಕಡೆತ ಚೌತಿದ ವಿಡಿಯೋ ಉಂಡು. ಪಂಡ ಗಣಪತಿದ ಬೊಕ ಇಲ್ಲಡಾತಿನ ಚೌತಿ ಪೂಜೆದ ಪೂರ ವಿಡಿಯೋಲ ಪಾಡ್ದೆ. ಯಾನು ವಿಡಿಯೋನ ಕಂಟಿನ್ಯೂ ತೂದು ಆಯ್ನತ್ತ ಶೇರ್ ಮಲ್ಪಲೆ ಪಂದ್ ವಿಡಿಯೋನ ಸ್ಟಾರ್ಟ್ ಮಲ್ತೊಂದುಲ್ಲೆ. ನಮ್ಮ ಚೌತಿ ಗುಂಡತೆ ಒಂಜಿ ಕುಡುಬಿತ್ತು ಪಾಡ್ದು ಪೂ ಮಲ್ಪ. ಅವೇ ಒಂದು ಕುಡುಬಿತ್ತು ಕುಡುಕು ಮಂಜಲ್ದ ಪೊಡಿ ಪಾಡ್ದು ಒಂಜಿ ದಿನ ನನೆತ್ ದೀವೊಡು. ಉಂದೆನ್ ಕುಡು ನೀರು ಮೈತುದು ನನೆತ್ ಮೊನದಾನಿ ಆನಗ ಒಂದು ಇಂಚ ಕಲರ್ ಬರ್ಪುಂಡು. ಪೂರ ಕುಡು ಮಂಜೊಲ್ ಮಂಜೊಲ್ ಆದಿಪ್ಪುಂಡು ಮಂಜೊಲ್ ಪಾಡ್ದು ನನೆತ್ತಿತ್ತಿನ. ಕುಡುಬಿತ್ತು ಎಂಚ ಪಾಡ್ನು, ಕುಡುಬಿತ್ತದ ಪೂವೇ ಮಲ್ಪುವೆರ್ ಚೌತಿಗ್, ಅವೆನ್ ಎಂಚ ಮಲ್ಪುನು ಪಂದ್ ತೋಜಾವೆ ಫಸ್ಟ್ ನಿಗಲೆಗ್. ಎನ್ನ ಮಾಮಿನ ಐಡಿಯಾ ತೂಲೆ. ಪಂಡ ಸುರುಟಾರ ಅವು ಬಾಲ್ದಿನ ಕಬ್ಬೆ ಪಾಡ್ದು ತೂಪೆರ್ ಪಂಡ ಏತ್ ಜಾಗಗ್ ಪಾಡೊಡು ಪಂದ್, ಐಟುಡು ಬೊಕ್ಕ ಬಿತ್ತು ಪಾಡುವೆ ಪಂದ್. ರಡ್ಡ್ ಬಾಲ್ದಿದಲ ಅಚ್ಚಿ ಎತ್ತೆರ್. ಇತ್ತೆ ನನ ಐಕ್ ಕುಡು ಬಿತ್ತು ಪಾಡುವೆರ್. ದುಂಬುಂಡದೆ ಕುಡು ಬಿತ್ತು ಪಾಡ್ದು ಮಣ್ಣುದ ಇಂಚ ಬಿಸಲೆ ಗಿಸಲೆ ಪೂರ ಕಬ್ಬೆ ಪಾಡೊಂದಿತ್ತೆರ್. ಇತ್ತೆ ಮಣ್ಣುದ ಬಿಸಲೆ ಒಂತೆ ಪಿರಿಯಾತುಂಡು ಅಂಚಾದ್ ಪ್ಲಾಸ್ಟಿಕ್ ದೆಟ್ಟೆ ಪಾಡ್ಗಂದು ಪರತ್ ರಡ್ಡ್ ಬಾಲ್ದಿನಾರ್ ವರ್ಷಲ ಅವೇ ಕಬ್ಬೆ ಪಾಡ್ದು ಮಲ್ಪುನು. ಐನ್ ಗೆತ್ತಿ ದಿಪ್ಪುವೆರ್. ಈ ಸರ್ತಿಲ ಅಂಚನೆ ಬಿತ್ತು ಪಾಡೊಂದುಲ್ಲೆರ್. ಟೈಟ್ ಪಿದಯಿ ಬತ್ತುಂಡತೆ ಕುಡು ಬಿತ್ತು ಪಾಡ್ನೆಕ್ ನಮನ ಗಾಳಿ ಪಾಸಾಂಡ ಅವು ಪಚ್ಚ ಕಲರೇ ಆಪುಂಡು. ಗಾಳಿ ಪಾಸಾಜಿಡ ಎಂಚ ಆಪುಂಡುಂದು ತೋಜಾವೆ ನಿಕಲೆಗ್. ಉಂದು ಕಿನ್ಯ ಬಾಲ್ದಿದ ಅಂಚ ರಡ್ಡೆತ್ತಲ ಪೂ ಕುಡು ಬಿತ್ತು ಪಾಡ್ದಿನ ಕುಡುತ ಪೂ ಬೊಕ ಎಂಚ ಆಪುಂಡುಂದು ತೋಜಾವೆ. ಲಾಸ್ಟ್ ಮುಟ ವಿಡಿಯೋ ತೂವೊಂದಿಪ್ಪುಲೆ. ರಡ್ಡೆಕ್ಲ ಪಾಡ್ದಾಂಡರ್ನ. ದುಂಬೆಂಕುಲು ಶಾಲೆ ಪೋನಗ ಉಂಡತೆ ಉಂದೆತ ಪೂ ಆಪುಂಡತೆ ಚೌತಿದ ಮೊನದಾನಿ ಉಂದೆನ್ ತರೆಕ್ ದೀವೊಂದು ಪೋವೊಂದಿತ್ತ. ಇತ್ತೆ ಏರ್ಲ ದೀಪುಜೆರ್, ಅಂಚಾದ್ ನಮಕ್ಲ ದೀವರೆ ನಾಚಿಕೆ ಆಪುಂಡು. ಕುಡು ಬಿತ್ತು ಪಾಡ್ನೆತ್ತ ಪೂನು ಚೌತಿದ ಮೊನದಾನಿ ದೇವೆರೆ ದೀದಾಯಿ ಬೊಕ್ಕ ಗೆಪ್ಪುವೆರತೆ, ಅವೆನ್ ದೀವೊಂದು ಶಾಲೆ ಪೋವೊಂದಿತ್ತ.
ತೂಲೆ ರಡ್ಡೆಕ್ಲ ಪಾಡ್ದಾಂಡ್. ಇತ್ತೆ ಐಕ್ ಮಣ್ಣ್ ಸರೀಟ್ ಪಾಡೊಡಾಪುಂಡು, ಚೂರ್ಲ ಗಾಳಿ ಪಾಸ್ ಆವಂದಿಲಕ್ಕ. ಎನ್ನ ಮಾಮಿ ಪಾಡಿಯೆರ್ ನೆಕ್ಕ್. ಉಂದು ಕುಡು ಬಿತ್ತ್ ಪಾಡ್ನೆ ಎಂಚ ಗೊತ್ತುಂಡೆ, ನನೆತ್ ದೀಪ ತೂಲೆ ನಮ ಒಂಜಿ ದಿನ ಇನಿ ನನೆತ್ತಿಂಡ ಎಲ್ಲೆ ಪಾಡ್ರೆಗ್ ಒಂಜಿ 7 ದಿನ, ಚೌತಿಗ್ 7 ದಿನ ಇಪ್ಪೊಡು ದುಂಬು, ಏಳು ಒಂಜಿ ಆಜಿ 7 ದಿನ ಇಪ್ಪೊಡು ದುಂಬು ಉಂದೆನ್ ಬಿತ್ತ್ ಪಾಡೊಡು, ಅದಗ ರೆಡಿ ಆಪುಂಡು. ಇಂಚ ರೆಡಿ ಆತುಂಡು ಪೂ, ಕುಡ್ತ ಪೂ. ಉಂದು ಮಂಜೊಲ್ ಕಲರ್ ಪಾಡ್ದು ನೆಕ್ಕ್ ಚೂರ್ಲ ಗಾಳಿ ತಾಗುದಿಜ್ಜತೆ, ಅಂಚಾದ್ ಇಂಚ ಇತ್ತುಂಡು. ಅವು ಕಿಂಜ ಒಂಜಿ ಬಾಲ್ದಿ ಕಬ್ಬೆ ಪಾಡ್ದಿತ್ತೆರತೆ, ಐತೆ ಇಂಚ ಆತುಂಡು ತೋಜಾವೆ ತೂಲೆ. ಐಕ್ ಗಾಳಿ ಪಾಸ್ ಆತುಂಡು, ಅಂಚಾದ್ ಅವು ಇಂಚ ಪಚ್ಚ ಆತುಂಡು. ಯಾನ್ ಫಸ್ಟೇ ಪಂಡತೆ ಗಾಳಿ ಪಾಸ್ ಆಂಡ ಇಂಚ ಪಚ್ಚ ಆಪುಂಡು, ಗಾಳಿ ಪಾಸ್ ಆಯಿಜಿಡ ಅವು ಅಂಚನೆ ಮಂಜೊಲ್ ಕಲರ್ಡ್ ಇಪ್ಪುಂಡು. ಅಂಚ ಕುಡ್ತ ಪೂ ಚೌತಿಗೊಂಜಿ ಬಾರಿ ದುಂಬುಡ್ದಿಂಚಿ ಒಂಜಿ ಬಿತ್ತ್ ಪಾಡ್ದ್ ಮಲ್ತೊಂದಿತ್ತಿನ ಉಂದು. ಫಸ್ಟ್ಗ್ ನಮನ ಇಲ್ಲದ ಚೌತಿ ಪೂಜೆ ಮಲ್ತೊಂದುಲ್ಲ. ಚೌತಿ ಪೂಜೆಗ್ ನಮ ಪೂರ ಒಟ್ಟಾದ್ ಚೌತಿ ಪೂಜೆ ಮಲ್ತೊಂದುಲ್ಲ. ಏರ್ ಪೂರ ಉಲ್ಲೆರ್ ತೂಲೆ. ಐಟೆಡ್ ಬೊಕ್ಕ ಯಾನ್ ಆನಿಯೇ ಚೌತಿ ಪೂಜೆ ಆಯಿನೆಡ್ ಬೊಕ್ಕ ಮುದ್ರಂಗಡಿಗ್ ಪೋನಗ ಪಂಡ ಯಾನ್ ಅಜ್ಜಿನ ಇಲ್ಲಗ್ ಪೋರೆ ಇತ್ತಿನತ್ತೆ, ಅವು ವಿಡಿಯೋ ತೂತರತೆ ನಿಕುಲು. ಅವು ಯಾನ್ ಫಸ್ಟೇ ಪಾಡ್ದೆ ವಿಡಿಯೋ. ಮುದ್ರಂಗಡಿಡ್ಲ ಆವೊಂದಿತ್ತುಂಡು. ಐಡ್ ಬೊಕ್ಕ ಮುಲ್ಕಾಡಿ ದೇವಸ್ಥಾನದ, ನಮ್ಮ ಪಂಜಿಮಾರ್ದ ಮುಲ್ಕಾಡಿ ದೇವಸ್ಥಾನಡ್ಲ ಫಸ್ಟ್ ಈ ವರ್ಷ ಗಣಪತಿದ ಮೂರ್ತಿ ದೀತಿನಿ. ಅಂಚಾದ್ ಅಷ್ಟಮಿಗ್ ಮಲ್ಪುನ ಕೃಷ್ಣ ವೇಷನ ಇನಿಯೇ ಮಲ್ತಿತ್ತೆರ್, ಪಂಡ ಚೌತಿದಾನಿ ಮಲ್ತಿತ್ತೆರ್ ಜೋಕುಲೆಗ್ ಪೂರ ಕಾಂಪಿಟಿಷನ್ಲ. ಅಂಚ ಉಂದು ಅಲ್ತ ಗಣಪತಿ ಮುಲ್ಕಾಡಿ ದೇವಸ್ಥಾನದ. ಯಾನ್ ಪಂಡ ಉಂದುಲ ಫಸ್ಟ್ ವರ್ಷ ಇತ್ತಿನತೆ, ಅಂಚಾದ್ ಯಾನ್ ಅಡೆಗ್ಲ ಪೋದಿತ್ತೆ. ಅಜ್ಜಿಲ್ಲಗ್ ಪೋಡು ದುಂಬು ಮುಲ್ತ ಪೂಜೆ ಆದ್ ಐಡ್ದ್ ಬೊಕ್ಕ ಮುದ್ರಂಗಡಿ ಪೋದು ಅಲ್ತೆಡ್ದ್ ಪಂಡ ಎಂಕಲೆಗ್ ಅವ್ವೇ ರಸ್ತೆಡ್ ತಿಕ್ಕುಂಡು ಎಂಕ್ ಪೋನಗ. ಉಂದು ಗಣಪತಿ ಮುಲ್ಕಾಡಿದ ಗಣಪತಿಲ ತೂದು ಬೊಕ್ಕ ಅಜ್ಜಿನ ಇಲ್ಲಗ್ ಪೋಯಿನಿ. ಮೂಲು ಫಸ್ಟ್ ವರ್ಷ ಆಂಡಲ ಮಸ್ತ್ ಎಡ್ಡೆಡ್ ಆದಿತ್ತುಂಡು. ಜೋಕ್ಲೆಗ್ ಪ್ರೋಗ್ರಾಮ್ಲ ಪೂರ ಇತ್ತುಂಡು. ಕೆಲವು ಕಿನ್ಯ ಕಿನ್ಯ ಜೋಕುಲ್ನ ಪ್ರೋಗ್ರಾಮ್ ವಿಡಿಯೋ ಕಂಟಿನ್ಯೂ ತೂಲೆ, ಅದ ಗೊತ್ತಾಪುಂಡು. ಕಿನ್ಯ ಕಿನ್ಯ ಜೋಕುಲೆಗ್ ಶ್ರೀಕೃಷ್ಣ ಮಲ್ತಿನಕ್ಲೆಗ್ ಮಾತೆರೆಗ್ಲ ಬಹುಮಾನ ಕೊರ್ದಿತ್ತೆರ್. ಅಂಚನೆ ಕಾಂಪಿಟೇಷನ್ ವಿನ್ ಆತಿನಕ್ಲೆಗ್ಲ ಇತ್ತುಂಡು. ಜೋಕ್ಲೆಗ್ ಏಪಲ ನಮ ಖುಷಿ ಮಲ್ತುಂಡ ಐಕ್ಲೆಗ್ ಕುಡೊಂಜಿ ಸರ್ತಿ ಪಾಡ್ರೆಗ್ಲ ಮಸ್ತ್ ಇಂಟ್ರೆಸ್ಟ್ ಆಪುಂಡತೆ. ಎನ್ನ ಚೂರು ವಾಯ್ಸ್ ಚೇಂಜ್ ಆತುಂಡು. ಬೊಕ್ಕ ಜೋಕ್ಲೆಗ್ ಪೂರ ಆಟೋಟ ಸ್ಪರ್ಧೆ ಇತ್ತುಂಡು, ಮಸ್ತ್ ತರತ ಸ್ಪರ್ಧೆ ಇತ್ತುಂಡು. ಎಂಕ್ ಪೂರ ವಿಡಿಯೋ ಮಲ್ಪರೆಗ್ ಆತಿಜಿ, ದಾಯೆ ಪಂಡ ಯಾನ್ ಬೊಕ್ಕ ಅರ್ಧ ತೂದು ಅಜ್ಜಿಲ್ಲಗ್ ಪೋದಿತ್ತೆ. ಅಂಚಾದ್ ಏತ್ ಆತುಂಡ ಆತ್ ವಿಡಿಯೋ ನಾನು ಶೇರ್ ಮಲ್ತೊಂದುಲ್ಲೆ.
ಯಾನೊಂದು ವಿಡಿಯೋ ಬೊಕ್ಕ ಎಡಿಟ್ ಮಲ್ತೀನಿ. ಅಂಚಾದ್ ಎಂಕ್ ಒಂತೆ ganpati ದಾನಿ ಬರ್ಸಲ ಬರೊಂದಿತ್ತಂತೆ, ಚಂಡಿ ಆದ್ ಅವಾಜೆ ಬರೊಂದಿತ್ತಿಜಿ ಕರೆಕ್ಟ್ ವಿಡಿಯೋ ಎಡಿಟ್ ಮಲ್ಪನಗ. ಅಂಚಾದ್ ಸಾರಿ ಕೇನ್ವೆ ನಿಕಲ್ಡ, ಎನ್ನ ಸ್ವರ ಮಿಸ್ಟೇಕ್ ಆತುಂಡ. ಇತ್ತೆ ಎಂಕುಲು ಯಾನ್ ಬೊಕ ಎನ್ನ ಮೆಗ್ದಿ ಅಜ್ಜಿಲ್ಲಗ್ ಪಿದಡಿಯ. ಅಲ್ಪಲ ganpati ಉಂಡು. ಅಂಚ ಎಂಕುಲು ಅಮ್ಮನ ಇಲ್ಲಡ್ದ್ ಅಡೆಗ್ ಪಿದಡೊಂದುಲ್ಲ. ದೇವಸ್ಥಾನಗ್ ಪೂರ ಪೋದು ಬತ್ತುದು ಅಲ್ಪದ ganpati ತೂದು ಬತ್ತ. ಇತ್ತೆ ಅಲ್ತ ಜಸ್ಟ್ ಉಂದೇ ವಿಡಿಯೋ ಕಂಟಿನ್ಯೂ ಮಲ್ಪನ, ನೆಕ್ಸ್ಟ್ ವಿಡಿಯೋ ಪಾಡ್ವೆನ ಗೊತ್ತಿಜ್ಜಿ. ವಿಡಿಯೋ ಕಂಟಿನ್ಯೂ ತೂಲೆ, ಅದ ಗೊತ್ತಾಪುಂಡು. ನೆಕ್ಸ್ಟ್ ವಿಡಿಯೋ ಪಾಡ್ಯೆರ್ ನೆಕ್ಸ್ಟ್ ವಿಡಿಯೋಲ ತೂಲೆ. ಬರ್ಪೆರಿತ್ತೆ ಅಜ್ಜಿ ಮುಟ್ಟುನ ಕೇಳತ್ತ ಮುಲ್ಪ.
ಮೂಲಂಡಿ.
ಒಟ್ಟಿಗೆ ಬರ್ಪೆರಿತ್ತೆ. ಉಂದು ಮೊಂದಾನಿ ಕಾಂಡೆ ಬೇಗ ಮೀದ್ ಪೂರ ರೆಡಿ ಆದ್ ಕುಲ್ದೆ ಯಾನ್. ದುಂಬುನಾನಿ ಜೊಪ್ಪನಗಲ ಲೇಟ್ ಆತುಂಡು. ganpati ಇತ್ತುಂಡ ನಮನ ಇಲ್ಲಡ್ ಏರಂಡಲ ಒರಿ ಎಚ್ಚರಿಕೆಡ್ ಕುಲ್ಲು ದೀಪು. ಅಂಚ ಎಂಕುಲ ಸುಮಾರು ಪೊರ್ತು ಕುಲ್ದು ಬೊಕ್ಕ ಜೆತ್ತುದು ಬೇಗ ಲಕ್ಕುದು ಮೀದ್ ರೆಡಿ ಆತಿನಿ. ಬೊಕ್ಕ ಪೂಜೆ ಪೂರ ಆಂಡ ಐಡ್ ಬೊಕ್ಕ ಮೋದಕ ಪ್ರಸಾದ ಮಾತೆರೆಗ್ಲ ಕೊರಿಯೆರ್. ಐಡ್ ಬೊಕ್ಕ ಮಧ್ಯಾಹ್ನದ ಪ್ರಸಾದ ರೆಡಿ ಮಲ್ಪುನುಂದು. ಮೂಲು ಎಂಚ ಗೊತ್ತುಂಡೆ, ಸುರು ವರ್ಷೊಡ್ದಿಂಚಿಲ ನಮ್ಮ ಪ್ರಸಾದ ಮಲ್ಪರೆಗುಂಡತೆ ಸಪ್ರೇಟ್ ಬಾಜನ ದೀಪ. ನಮ್ಮ ನಾನ್ ವೆಜ್ ತಿನ್ಪಿನಕುಲತೆ. ಅಂಚಾದ್ ಆ ಟೈಮ್ಡ್ ತಿಂಜಿಡಲ ಬೊಕ್ಕ ನಮ ಬೇತೆ ಟೈಮ್ಡ್ ಮಿಕ್ಸ್ ಆರೆ ಬಲ್ಲಿ ಪಂದ್ ಬಾಜನ ಪೂರ ಪ್ರತಿಯೊಂಜಿ ಈತ್ ಕಿನ್ಯ ವಸ್ತುಲು ಏನೇ ಯೂಸ್ ಮಲ್ಪನಿಕ್ ಪ್ರಸಾದಗ್ ಮಲ್ಪರೆಂದ್ ಅವು ಸಪರೇಟ್ ಆದ್ ದೀದಿಪ್ಪು ಬಾಜನನ್. ನಾನ್ ವೆಜ್ ಮಲ್ದಿನ ಬಾಜನ ನಮ್ಮ ಯೂಸ್ ಮಲ್ಪುಜ. ಅಂಚ ಮೂಲು ಎನ್ನ ಬಾಬಿ ಉಲ್ಲೆರ್ ಅತ್ತಿಗೆ, ಆರ್ಲ ಯಾನ್ಲ ಒಟ್ಟಾದ್ ಪ್ರಸಾದಕ್ ಪೂರ ರೆಡಿ ಮಲ್ತೊಂದುಲ್ಲ ಮಧ್ಯಾಹ್ನದ ಪೂಜೆಗ್. ಇಂಚ ರಡ್ಡ್ ಮೂಜಿ ನಮೂನಿದ ಪ್ರಸಾದಲ ಮಲ್ದಿತ್ತ. ಇಂಚ ಬೇತೆಕುಲ್ಲ ಹೆಲ್ಪ್ಗ್ ಇತ್ತೆರ್, ಅಕುಲು ತೋಜುಜೆರ್ ಆತೆ, ಎಂಕಲ್ಲ ಮಾತ್ರ ವಿಡಿಯೋಡ್ ಬರೊಂದಿಲ್ಲ ಎಂಕುಲಾತೆ. ಅಂಚ ಪೂರ ಪ್ರಸಾದಲ ಪೂರ ರೆಡಿ ಆಂಡ್, ಮಧ್ಯಾಹ್ನ ಪೂಜೆಗ್ ರೆಡಿ ಆದಿತ್ತುಂಡು. ಅದಾಗ ನಮ್ಮನಲ್ಪ ಒಂಜಿ ವೇಷಲ ಬತ್ತುಂಡು ಮಸ್ತ್ ದುಮ್ನಾನಿದ ವಿಡಿಯೋ ತೂಯರತೆ ಪಿಲಿ ವೇಷ ಬೈದಿತ್ತುಂಡು. ಅಂಚ ಮಂದಾನಿ ಒಂದೊಂಜಿ ವೇಷ ಇತ್ತುಂಡು. ಉಂದು ನಮ್ಮ ನಮ್ಮ ನಿಕುಲು ಕಂಟಿನ್ಯೂ ದುಂಬು ವಿಡಿಯೋ ತೂತಾರತೆ ಐಟ್ ಗೊತ್ತಾಪುಂಡು. ಉಂದು ನಮ್ಮನ ಮೆರವಣಿಗೆಡ್ಲ ಇತ್ತುಂಡು ಉಂದು ವೇಷ. ಅಂಚ ಒಂದು ವಿಡಿಯೋ ನಿಕಲೆಗ್ ಇಷ್ಟ ಆಂಡ ಒಂಜಿ ಲೈಕ್ಲ ಮಲ್ಪುಲೆ. ಅಂಚನೆ ಕೋಡೆ ಪಾಡ್ದಿನ ವಿಡಿಯೋನ ಕಂಟಿನ್ಯೂ ತೂಲೆ ಪಂದ್ ಇನಿತ ವಿಡಿಯೋ ನೆಡ್ ಮಲ್ಪೆ. Okay, bye.